ತಮಗೆಲ್ಲ ಗೊತ್ತಿದ್ದಾಗೆ ಲೋಕಸಭಾ ಚುನಾವಣೆ, ಜಿಲ್ಲಾ ಮಂತ್ರಿಗಳು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ತಿರುಗಾಡ್ಯಾರೋ ಗೊತ್ತಿಲ್ಲ ನನಗೆ. ಮತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗಂತೂ ಪ್ರತಿಯೊಂದು ಹಳ್ಳಿನೂ ತಿರುಗಾಡಿದಾರೆ. ಮತ್ತು ತಾವೆಲ್ಲ ಗೊತ್ತು, ನಮ್ಮ ಗ್ಯಾರಂಟಿ ನಾವು ಸಾಹೇಬ್ರಿಗೆ ಏನು ಹೇಳಿದ್ರು ನುಡಿದಂತೆ ನಡೆದಿದ್ದೀವಿ ನಾವು. ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಇವೆಲ್ಲ ನಾವು ಯಶಸ್ವಿಯಾಗಿ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಗೆ ವಿಶ್ವಾಸ ಐತಿ, ನಾವು ಗೆಲ್ತೀವಿ ಅಂತ ಹೇಳಿ.
ಸರ್, ಎಲ್ಲೋ ಒಂದು ಕಡೆ ಕುಡಚಿ ಕ್ಷೇತ್ರದಲ್ಲಿ ಕನ್ಫ್ಯೂಸ್ ಇದೆ ಸರ್.
ಏನಿಲ್ಲ, ಏನು ಕನ್ಫ್ಯೂಷನ್ ಏನಿಲ್ಲ, ಏನು ಕನ್ಫ್ಯೂಷನ್ ಇದೆ?
ಇಲ್ಲ ಸರ್, ಲಾ
ಇದು ಇದು ಚು ಕುಡಚಿ ವಿಧಾನ ಕುಡಚಿ ವಿಧಾನಸಭಾ ಚುನಾವಣೆ ಅಲ್ರಿ ಇದು, ಲೋಕಸಭಾ ಚುನಾವಣೆ ಎಂಟು ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಹ್ಞೂ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನು ಏನೂ ಇಲ್ಲ.
ಆದರೂ ಕುರ್ಚಿಲಿ ಒಂದು ಜನಕ್ಕೆ ಮಹೇಂದ್ರ ತಮ್ಮಣ್ಣವರು ಓಪನ್ ಆಗಿ ಏನು ಹೇಳ್ತಾ ಇಲ್ಲ ಅಂತ ಕೆಲವೊಂದು ಜನ ಹೇಳ್ತಾರೆ.
ನೀವು ಏನೂ ತಲೆ ಕೆಡಿಸ್ಕೊಡಿ. ಯಾಕೆ ಇದೇನಿದು ಓಪನ್ ಅಲ್ಲ ಇದೆ, ಅದೇನು ಸಂಬಂಧ ಐತಿ?
ಹಾಂ
ಅದೇನು ಸಂಬಂಧ ಇಲ್ಲ. ನಾವು ಕಟ್ಟ ಕಾಂಗ್ರೆಸ್, ನಾವು ಕಾಂಗ್ರೆಸ್ಸನ್ನು ಮಾಡತ್ತೆ ಹೇಳಿದ್ವಿ. ನಮ್ಮ ಬೆಂಬಲಿಗರಿಗೂ ಕಾಂಗ್ರೆಸ್ ಆಗತ್ತೆ.
ಸರ್, ಎಷ್ಟು ಲೀಡ್ ಕೊಡ್ಬೋದು ಸರ್ ತಾವು ಕ್ಷೇತ್ರದಲ್ಲಿ?
ನೋಡೋಣ, ಲೀಡ್ ನೋಡೋಣ. ಯಾಕಂದ್ರೆ ನಮ್ದು ಎಕ್ಸ್ಪೆಕ್ಟೇಷನ್ ಐತ್ರಿ, ನೋಡೋಣ, ಆಗ್ಬೋದು.
ಸರ್, ಕೊನೆಯದಾಗಿ ಈ ಕ್ಷೇತ್ರ ಜನತೆಗೆ ಏನು ಹೇಳ್ತೀರಿ?
ಏ ಏನು ಹೇಳೋದೈತ್ರಿ, ನಾವಂತೂ ಕ ಕಾಂಗ್ರೆಸ್, ನಮ್ಮ ಕಾರ್ಯಕರ್ತರು ಅದಾರ, ಕೆಲಸ ಮಾಡತ್ತಾರ. ನಾವು ಇದು ಯಾವ ಊರು ಎಮ್ ಎಲ್ ಎ ಇಷ್ಟು ಓಡಾಡ್ಯಾನೋ ಗೊತ್ತಿಲ್ಲ. ನಾ ಅಂತೂ ನಾಲ್ಕು ರೌಂಡ್ ತಿರ್ಗಾಡೀನಿ, ನಾಲ್ಕು ನಾಲ್ಕು ರೌಂಡ್ ಅದು ನಾನು ಟೋಟಲ್ ಪ್ರತಿಯೊಂದು ಹಳ್ಳಿಗೂ. ಯಾಕಂದ್ರೆ ನಿಮಗೆ ಗೊತ್ತೈತಿ, ನಮ್ಮ ವಿಧಾನಸಭಾ ಕ್ಷೇತ್ರ ಭಾಳ ಸಣ್ಣದೈತೆ ಅಂತ ಹೇಳಿ ಎರಡೆರಡು ದಿವ್ಸಕ್ಕೆ ಒಂದೊಂದು ರೌಂಡ್ ಆಗತ್ತೆ ನಾವು. ಹಿಂಗಾಗಿ ನಾವು ತಿರ್ಗಾಡಿದ್ದೀವಿ, ಸ್ವಲ್ಪ ವಾತಾವರಣನೂ ಚೆನ್ನಾಗೈತಿ, ಗೆಲ್ತೀವಿ ಅನ್ನೋ ವಿಶ್ವಾಸ ಐತಿ.
Thank you sir.
ಹ್ಞೂ.